ಅಮ್ಮನಿಗೆ ಒಂದು ಸ್ವಲ್ಪ ದಿನ ಹುಷಾರಿರಲಿಲ್ಲ. ಫಾರ್ ಆಲ್ಮೋಸ್ಟ್ 10 ಇಯರ್ಸ್ ಅವ್ರಿಗೆ ಹುಷಾರಿರಲಿಲ್ಲ. ಆದರೆ ಆ 10 ಇಯರ್ಸ್ ಬಹಳ ಸೀರಿಯಸ್ ಆಗಿರೋ ಒಂದು ಪ್ರಾಬ್ಲಮ್ ಆಗಿತ್ತು ಅವರಿಗೆ. ಆದರೆ ಅವರು ಝೀಲ್ ಫಾರ್ ಲೈಫ್ ಬಿಟ್ಟಿರಲಿಲ್ಲ. She had so much zeal for life. ಅವ್ರ ಆಸ್ಪತ್ರೆಯಲ್ಲಿ ಕೂತ್ಕೊಂಡು, ಅವ್ರ ಆಸ್ಪತ್ರೆಯ ICU ಬೆಡ್ನಲ್ಲಿ ಕೂತ್ಕೊಂಡು ನನಗೆ ಕತೆ ನರೇಟ್ ಮಾಡ್ತಿದ್ರು. ಏನಾದರೂ ನೀವು ಬರೀ ಅದನ್ನು, ನಾನು ಸ್ಕ್ರಿಪ್ಟ್ ಹೇಳ್ತೀನಿ, ಒಂದು ಹೊಸ ಕತೆ ಹೇಳ್ತೀನಿ ಅಂತ ಮಾಡ್ತಿದ್ರು. ಅವರಿಗೆ ಜೋರು ಹುಷಾರಿಲ್ಲ ಆಗಿ ಆಸ್ಪತ್ರೆಗೆ ಸೇರಿಸಿ ಒಂದಷ್ಟು ದಿನ ಮನೇಲಿ ಬೆಡ್ ರಿಡನ್ ಆಗಿದ್ರು. ಕಂಪ್ಲೀಟ್ಲಿ ಒಂದೂವರೆ ವರ್ಷ ಮಲಗದಲ್ಲೇ ಇದ್ರು. What came out of that ಒಂದೂವರೆ ವರ್ಷ ಅಂದರೆ ಒಂದು ಹೊಸ ಕತೆ, ಮುತ್ತಿನ ತೋರಣ ಅಂತ ಒಂದು ಕತೆ ಮಾಡಿದ್ರು. ಆ ಮುತ್ತಿನ ತೋರಣದಲ್ಲಿ ಒಂದು ನನ್ನ ಪಾತ್ರ ಬರುತ್ತೆ, ಮಧು ಅಂತ. ಅವಳು ಹಿಂಗೆ ಕನ್ನಡಕ ಹಾಕೊಂಡು ಅಡುಗೆ ಮನೆ ಕೆಲಸಕ್ಕೆ, ಅಡುಗೆ ಕೆಲಸಕ್ಕೆ ಅಂತ ಹೋಗಿರುವಂಥ ಪಾತ್ರ. ಆ ಪಾತ್ರ she based it on me. She said ಅವರು ರೂಮಲ್ಲಿ ಹಾಸಿಗೆಲಿ ಮಲ್ಕೊಂಡು ನನ್ನನ್ನು ನೋಡ್ತಿದ್ರಂತೆ, ನಾನು ಮಾಡೋ ಕೆಲಸ ಇದನ್ನ. ನನ್ನ ಒಂಥರ ಒಂಥರ ಶಾಬಿ ಶಾಬಿಯಾಗಿ ಹಿಂಗೆಲ್ಲ ಗಂಟು ಕಟ್ಕೊಂಡು ಮನೆ ಇದು ಮಾಡಿ ಅದೇ ಥರ ಬರ್ದಿದ್ದಾರೆ ಪಾತ್ರ. ಹಾಗೆ ಆ ಥರದ ಒಂದು ಏನೋ ಝೀಲ್ ಇತ್ತು, ನಾವು ವಾಪಸ್ ಬರಬೇಕು, ನಾವು ಮಾಡಬೇಕು ಏನೋ ಅಂತ. ಅದು ಬರೀ ನಾನು ಅಚೀವ್ ಮಾಡಬೇಕು ಅನ್ನೋ ಝೀಲ್ ಅಲ್ಲ, it was pure ನಾ ಮಾಡಬೇಕು, ಏನು ಕೆಲಸ ಮಾಡಬೇಕು ಅನ್ನೋ ಖುಷಿ ಅದು.